ಬೆಳಿಗ್ಗೆ ನಾವು ಉಪಹಾರ ಕೊಡ್ತಿದ್ದೆವು, ಲಘು ಉಪಹಾರ. ಇಂದಿನಿಂದ ಮಧ್ಯಾಹ್ನ ಕೂಡ ಅತ್ಯುತ್ತಮವಾದ ಊಟ ನಿಮಗೆಲ್ಲರಿಗೂ ವ್ಯವಸ್ಥೆ ಮಾಡಲಾಗಿದೆ. ನಿಮ್ಮದೆಲ್ಲ ಕಳಕಳಿ ವಿನಂತಿ, ಇದರ ಒಳಗಡೆ ಊಟ ಮಾಡಿ ಕರೆಕ್ಟಾದ ಟೈಮಿಗೆ ಒಳಗಡೆ ಬನ್ನಿ. ಇಲ್ಲದೆ ಊಟ ಸರಿ ಹೊರಗೆ ಹೋದವರು ಮತ್ತೆ ಈ ಕಡೆ ಕಾಣುವುದಿಲ್ಲ ಅವರು. ಅದಕ್ಕೆ ಹೊರಗೆ ಹೋದ್ರಲ್ಲ ಒಬ್ಬರಿಗೆ ಬರೋದಿಲ್ಲ. ಅದಕ್ಕೆ ಇಲ್ಲಿ ಬೆಸ್ಟ್ ಊಟ ಬೆಂಗಳೂರಲ್ಲಿ. ಇಲ್ಲಿ ನೀವು ಎಲ್ಲಿ ಹೋದ್ರೂ ಇದಕ್ಕೆ ಚೆನ್ನಾಗಿ ಊಟ ಸಿಕ್ಕಲಿಕ್ಕಿಲ್ಲ. ಹಾಗೆ ಬೆಂಗಳೂರು ಎಲ್ಲಿಯೂ ಸಿಕ್ಕದಂಥ ಉತ್ತಮವಾದ ವೆಜಿಟೇರಿಯನ್ ಊಟ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಆ ಕಾರಣ ಇಟ್ಟುಕೊಂಡು ಯಾರು ಕೂಡ ಹೊರಗೆ ಹೋಗು, ಎಲ್ಲಿ ಇಲ್ಲಿ ಇರಬೇಕು, ಕರೆಕ್ಟ್ ಟೈಮಲ್ಲಿ ನಾವು ಬರಬೇಕು ಮಧ್ಯಾಹ್ನ.
ಹೊರಗೆ ಮಾತ್ರ ಒನ್ ವೇ ಎಂಟ್ರಿ.
ಅಷ್ಟೆಲ್ಲ ಊಟ ಕೊಟ್ರ ಮೇಲೆ ಒಂದು ಒಳ್ಳೆ ಹಾಸಿಗೆ.
ಈಗ ಸರಿಯಾದ ಟೈಮಲ್ಲಿ ಬರಿಸ್ಲಿಕ್ಕೆ ಒಂದೊಂದು ಪ್ರಯತ್ನ ಮಾಡು.
ನೀವು ಪುಣ್ಯ ಸರ್, ಅಷ್ಟೆಲ್ಲ ಒಳ್ಳೆ ಊಟ ಕೊಟ್ರ ಮೇಲೆ ಒಂದು ಹಾಸಿಗೆ ಅದು ಇದು ಕೊಟ್ರೆ ಸುಖವಾಗಿ ನಿಮ್ಗೆ ಆಶೀರ್ವಾದ ಮಾಡ್ಬೋದು ಅಂತ.
ಬೆಳಿಗ್ಗೆ ನಾವು ಉಪಹಾರ ಕೊಡ್ತಿದ್ದೆವು, ಲಘು ಉಪಹಾರ. ಇಂದಿನಿಂದ ಮಧ್ಯಾಹ್ನ ಕೂಡ ಅತ್ಯುತ್ತಮವಾದ ಊಟ ನಿಮಗೆಲ್ಲರಿಗೂ ವ್ಯವಸ್ಥೆ ಮಾಡಲಾಗಿದೆ. ನಿಮ್ಮದೆಲ್ಲ ಕಳಕಳಿ ವಿನಂತಿ, ಇದರ ಒಳಗಡೆ ಊಟ ಮಾಡಿ ಕರೆಕ್ಟಾದ ಟೈಮಿಗೆ ಒಳಗಡೆ ಬನ್ನಿ. ಇಲ್ಲದೆ ಊಟ ಸರಿ ಹೊರಗೆ ಹೋದವರು ಮತ್ತೆ ಈ ಕಡೆ ಕಾಣುವುದಿಲ್ಲ ಅವರು. ಅದಕ್ಕೆ ಹೊರಗೆ ಹೋದ್ರಲ್ಲ ಒಬ್ಬರಿಗೆ ಬರೋದಿಲ್ಲ. ಅದಕ್ಕೆ ಇಲ್ಲಿ ಬೆಸ್ಟ್ ಊಟ ಬೆಂಗಳೂರಲ್ಲಿ. ಇಲ್ಲಿ ನೀವು ಎಲ್ಲಿ ಹೋದ್ರೂ ಇದಕ್ಕೆ ಚೆನ್ನಾಗಿ ಊಟ ಸಿಕ್ಕಲಿಕ್ಕಿಲ್ಲ. ಹಾಗೆ ಬೆಂಗಳೂರು ಎಲ್ಲಿಯೂ ಸಿಕ್ಕದಂಥ ಉತ್ತಮವಾದ ವೆಜಿಟೇರಿಯನ್ ಊಟ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಆ ಕಾರಣ ಇಟ್ಟುಕೊಂಡು ಯಾರು ಕೂಡ ಹೊರಗೆ ಹೋಗು, ಎಲ್ಲಿ ಇಲ್ಲಿ ಇರಬೇಕು, ಕರೆಕ್ಟ್ ಟೈಮಲ್ಲಿ ನಾವು ಬರಬೇಕು ಮಧ್ಯಾಹ್ನ.
ಹೊರಗೆ ಮಾತ್ರ ಒನ್ ವೇ ಎಂಟ್ರಿ.
ಅಷ್ಟೆಲ್ಲ ಊಟ ಕೊಟ್ರ ಮೇಲೆ ಒಂದು ಒಳ್ಳೆ ಹಾಸಿಗೆ.
ಈಗ ಸರಿಯಾದ ಟೈಮಲ್ಲಿ ಬರಿಸ್ಲಿಕ್ಕೆ ಒಂದೊಂದು ಪ್ರಯತ್ನ ಮಾಡು.
ನೀವು ಪುಣ್ಯ ಸರ್, ಅಷ್ಟೆಲ್ಲ ಒಳ್ಳೆ ಊಟ ಕೊಟ್ರ ಮೇಲೆ ಒಂದು ಹಾಸಿಗೆ ಅದು ಇದು ಕೊಟ್ರೆ ಸುಖವಾಗಿ ನಿಮ್ಗೆ ಆಶೀರ್ವಾದ ಮಾಡ್ಬೋದು ಅಂತ.